ವಿಶ್ವದ ಅತ್ಯಂತ ಅಮೂಲ್ಯವಾದ ಕಾಫಿ ಯಾವುದು? ಏಷ್ಯನ್ ಫಾರ್ಮ್ ಸಿವೆಟ್ ಎನ್ನಲಾಗುವ ಪುನುಗಿನ ಬೆಕ್ಕಿನ ಮಲದಿಂದ ಹೊರಬರುವ ಭಾಗಶಃ ಜೀರ್ಣವಾದ ಕಾಫಿ ಬೀಜಕ್ಕೆ ಅತ್ಯಧಿಕ ಬೆಲೆ ಇದೆ. ಇದೀಗ ಸಂಶೋಧಕರು ಸಿವೆಟ್ ಕಾಫಿ ಯಾಕೆ ಇಷ್ಟೊಂದು ರುಚಿಕರ ಎಂದು ಪರಿಶೀಲಿಸುತ್ತಿದ್ದಾರೆ. ಗಿಡದಿಂದ ಆರಿಸಿದ ಬೀನ್ಸ್ ಹಾಗೂ ಸಿವೆಟ್ ತಿಂದ ಬೀನ್ಸ್ ಅನ್ನು ರಾಸಾಯನಿಕ ವಿಶ್ಲೇಷಣೆಗೆ ಒಳಪಡಿಸಲಾಯಿತು. ಸಿವೆಟ್ನ ಹೊಟ್ಟೆಯೊಳಗೆ ಸೇರಿದ ಕಾಫಿ ಬೀಜಕ್ಕೆ ಹೆಚ್ಚಿನ ಸ್ವಾದವಿರುವುದು ಕಂಡುಬಂದಿದೆ. ಇದರಲ್ಲಿ ಕೊಬ್ಬಿನ ಅಂಶ ಮತ್ತು ಕೆಲವು ಪರಿಮಳ ಭರಿತ ಸಂಯುಕ್ತಗಳ ಸಾಂದ್ರತೆ ಕಂಡುಬಂದಿದೆ. ಈ ಬದಲಾವಣೆಯೇ ಸಿವೆಟ್ ಕಾಫಿಗೆ ವಿಶಿಷ್ಟ ರುಚಿಯ ಪ್ರೊಫೈಲ್ಗೆ ಕಾರಣವಾಗಿದೆ ಎಂದು ಸಂಶೋಧಕರು ಕಂಡುಹಿಡಿದಿದ್ದಾರೆ. ಏಷ್ಯನ್ ಪಾಮ್ ಸಿವೆಟ್ಗಳು ಭಾರತದಿಂದ ಇಂಡೋನೇಷ್ಯಾದವರೆಗೂ ಕಂಡುಬರುವ ಬೆಕ್ಕಿನಂತಹ ಸಸ್ತನಿಗಳು. ಇವು ಹಣ್ಣಾದ ಕಾಫಿ ಹಾಗೂ ಬೀಜಗಳನ್ನು ಇಷ್ಟಪಡುತ್ತವೆ. ಇವು ತಿನ್ನುವ ಹಣ್ಣುಗಳು ಜೀರ್ಣವಾದರೆ ಬೀನ್ಸ್ ಮಾತ್ರ ಜೀರ್ಣವಾಗದೆ ಹೊರಬರುತ್ತದೆ. ಈ ಬೀಜಕ್ಕೆ ಒಂದು ಪೌಂಡಿಗೆ ಆರುನೂರರಿಂದ ಸಾವಿರದ ಮುನ್ನೂರು ಡಾಲರ್ ಬೆಲೆ ಇದೆ.